ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, BPL ration card, ಇತ್ತೀಚೆಗೆ ದಿನಗಳಲ್ಲಿ ರೇಷನ್ ಕಾರ್ಡು ಲಕ್ಷಾಂತರ ಸರ್ಕಾರ ಕ್ಯಾನ್ಸಲ್ ಮಾಡಿತ್ತು. ಎಷ್ಟೋ ಜನ ಬಡವರು ನಮ್ಮದು ಕ್ಯಾನ್ಸಲ್ ಆಗಿದೆ, ಅಕ್ಕಿ ಕೊಡ್ತಾ ಇಲ್ಲ ಅಂತ ಅನ್ನೋದು ಸೊಸೈಟಿಯಲ್ಲೆಲ್ಲ ಬಂದು ಹೇಳ್ಕೊತಾಯಿದ್ರು ಫ್ರೆಂಡ್. ಮತ್ತು ಇನ್ನು ಕೆಲವು ಸೊಸೈಟಿಗಳಲ್ಲಿ ಅವರು ಡಿಲೀಟ್ ಏನು BPL card cancel ಆಗಿರೋವು ಮತ್ತು APL ಆಗಿರೋವು ಎಲ್ಲ ಲೀಸ್ಟ್ಗಳೆಲ್ಲ ಸರ್ಕಾರ ಹಾಕಿತ್ತು. ಫ್ರೆಂಡ್, ಈಗ ಏನಪ್ಪ ತಿಳಿಸೋದು ಅಂದರೆ, ಈಗ ಅಂಥವ್ರಿಗೆ ಕಾಲಾವಕಾಶ ಕೊಟ್ಟಿದೆ, ಮತ್ತೊಮ್ಮೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಸರ್ಕಾರ ತಿಳಿಸ್ತಾ ಇದೆ. ಫ್ರೆಂಡ್, ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ಇನ್ನೂ ನಮ್ಮ ಚಾನಲ್ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಈಗ ನಿಮಗೆ ತಿಳಿಸೋದಿಷ್ಟೇ, BPL card ಏನು ಕ್ಯಾನ್ಸಲ್ ಆಗಿರೋ ಅಂಥವು ಯಾರಿಗೆ ಇದು ಅರ್ಜಿ ಸಲ್ಲಿಸ್ಬೋದು ಅನ್ನೋದು ನಿಮಗೆ ವಿಷಯ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ BPL card ಏನಾದ್ರು ತಿದ್ದುಪಡಿ ಅಂತ ಇದ್ದರೆ ಮತ್ತೊಮ್ಮೆ ತಿದ್ದುಪಡಿ ಮಾಡ್ತಾಯಿದ್ದಾರೆ. ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ತಿದ್ದುಪಡಿ ಮಾಡ್ಕೋಬೋದು ಸೈಬರ್ ಸೆಂಟ್ರ್ಗಳಲ್ಲಿ. ಫ್ರೆಂಡ್, ನಮ್ಮ ಬೆಂಗಳೂರಲ್ಲಿ ಬೆಂಗಳೂರು 1 ತಿದ್ದುಪಡಿ. ಈಗ ಏನಾರ ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇರ್ತೀರ, ಆ ನಾಲ್ಕು ಜನದಲ್ಲಿ ಹೆಸ್ರದ್ದು ಮಿಸ್ ಆಗಿದರೆ ನೀವು ಈಗ ಸೇರ್ಪಡೆ ಮಾಡ್ಬೋದು. ಏನಪ್ಪ ಬೇಕು ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ತಗೊಂಡೋಗಿ, ನಿಮ್ಮ ಅವ್ರ ಆಧಾರ್ ಕಾರ್ಡ್ ತಗೊಂಡೋಗಿ ಸೇರಿಸ್ಬೋದು. ಇದು ಈಗ ಮತ್ತೆ ಓಪನ್ ಮಾಡಿದ್ದಾರೆ. ಇದು ಸುಮಾರು ದಿನ ಆಯಿತು ಓಪನ್ ಮಾಡಿ. ಇದು ಇದ್ರ ಈ ವಿಡಿಯೋ ಮಾಡೋದ್ರಿಂದ ಇದು ಸೇರಿಸ್ತಾ ತಿಳಿಸ್ತಾ ಇನ್ನೂ ಕಾಲಾವಕಾಶ ಐತೆ, ಹೋಗಿ ತಿದ್ದುಪಡಿ ಮಾಡೋ ಅಂಥವ್ರು ಹೆಸರುಗಳು ಬಿಟ್ಟು ಹೋಗಿದ್ರೆ ನೀವು ಹೆಸರು ಸೇರಿಸ್ಬೋದು. ಅಡ್ರೆಸ್ ಚೇಂಜ್ ಆದರೆ ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು. ಮತ್ತು ಏನಾರ ನಿಮ್ಮ ಕುಟುಂಬದಲ್ಲಿ ಯಾರು ತೀರೋಗಿದ್ರೆ ಅವ್ರ ಹೆಸರು ಡಿಲೀಟ್ ಸಹ ಮಾಡಿಸ್ಕೋಬೋದು. ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ತಿಳಿಸ್ತೀನಿ. ಈಗ ಬನ್ನಿ, ಹಾಗಾದರೆ ಎಲ್ಲಿ ಅರ್ಜಿ ಸಲ್ಲಿಸ್ಬೇಕು ಅಂತ ನಿಮಗೆ ತಿಳಿಸ್ತೀನಿ. ಆ ಫ್ರೆಂಡನ್ನು ಏನಾರ ನಿಮ್ಮ BPL card ಇದ್ದವು APL card ಆಗಿದ್ದರೆ, ಫಾರ್ ಎಕ್ಸಾಂಪಲ್ ಈಗ ಅವ್ರು ಕ್ಯಾನ್ಸಲ್ ಆಗಿತ್ತು, ಅವ್ರ ವಿಷಯ ಸರ್ಕಾರದವ್ರು ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಈಗ ಅವರು BPL card cancel ಆಗೋಕ್ಕೆ ಏನು ಮುಖ್ಯ ಕಾರಣ ಅಂತ ಅವರು ಮೊದಲಿಗೆ ಸರ್ಕಾರದವರು ತಿಳಿಸಿದ್ದಾರೆ. ಫ್ರೆಂಡ್, ಮೊದಲಿಗೆ ಅವ್ರು ತಿಳಿಸ್ತಾ ಇರೋದು ವೈಟ್ ಬೋರ್ಡ್ ಕಾರ್ಡ್ ಇರಬಾರ್ದು, ಅಥವಾ ಆಸ್ತಿ ಇಷ್ಟು 3 ಎಕರೆ ಮೇಲೆ ಇರಬಾರ್ದು. ಅದ ನಂತರ ಈಗ ಮನೆಯಲ್ಲಿ ಒಳ್ಳೆ ಕೆಲಸಗಾರ ಇರಬಾರ್ದು, ಮತ್ತು ತೆರಿಗೆ ಕಟ್ತಿರ್ಬಾರ್ದು, GST ಕಟ್ತಿರ್ಬಾರ್ದು. ಅಂಥ ಕಾರ್ಡ್ಗಳೆಲ್ಲ ಈಗ ಈ BPL ಇದ್ದವು APLಗೆ ಕನ್ವರ್ಟ್ ಆಗಿದ್ದಾವೆ ಫ್ರೆಂಡ್. ಈಗ ಅಲ್ಲಿ ಏನಪ್ಪ ಅಂದರೆ, ಈ ವಿಷಯನ ಮತ್ತೆ ನೀವು ಕಾಲಾವಕಾಶ, ತೀರಾ ಬಡವರು ಅಂತ ಏನೇ ಇದ್ದರು, ಈಗ ಬಡವರು ಇರ್ತಾರೆ, ಅಂಥವ್ರಿಗೆ ಮಿಸ್ ಆಗಿ ಈ ಥರ BPL ಇದ್ದವು APL card ಆದರೆ ನಿಮ್ಮ ಹತ್ತಿರ ಇರುವಂತಹ ತಹಸೀಲ್ದಾರ್ ಕಚೇರಿಗೆ ಮತ್ತೊಮ್ಮೆ ನೀವು ಅರ್ಜಿ ಸಲ್ಲಿಸಿ ಪರಿಶೀಲನೆ ಮಾಡಿ ಮತ್ತೆ ನಿಮಗೆ BPL card ಕೊಡ್ತೀವಿ ಅಂತ. ಈಗ APL card ಏನು ಕನ್ವರ್ಟ್ ಆಗಿರುತ್ತೋ ಅದನ್ನ ನಿಮಗೆ BPL card ಪುನಃ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇದಕ್ಕೆ ರೀಸೆಂಟಾಗಿ ಕಾರಣನೂ ಸಹ ತಿಳಿಸಿದ್ದಾರೆ. ಫ್ರೆಂಡ್, ಅವ್ರು ಏನಪ್ಪ ಅಂದರೆ, ಈಗ ಒಂದು ಕುಟುಂಬದಲ್ಲಿ ಹಳ್ಳಿಯಲ್ಲಿ ಅಪ್ಪ, ಅಮ್ಮ, ಮಗ ಇರ್ತಾರೆ. ಮಕ್ಕಳುಗಳು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಒಳ್ಳೆಯ ಸಂಬಳ ತಗೊಂಡಿರ್ತಾರೆ. ಈಗ ಅವರು ಅಲ್ಲಿ ಆದಾಯ ಮೀರಿದವರು ಅಂತ ಇಲ್ಲಿ ಫುಲ್ಲು BPL ಕಾರ್ಡೇ ಕ್ಯಾನ್ಸಲ್ ಆಗಿರ್ತವೆ. ಹಾಗಾಗಿ ಈಗ ಅಂಥ ಪರಿಶೀಲನೆ ಮಾಡಿ ನಾವು ಈ ಸಿಟಿಯಲ್ಲಿ ಇರ್ತಾರೆ, ಒಂದು ಒಂದು 50-60 ಸಾವಿರ ಸಂಬಳಗಳು ಇರ್ತವೆ. ಹಾಗಾಗಿ ಇಲ್ಲಿ BPL card cancel ಅಂಥವು ಸಹ ಪರಿಶೀಲನೆ ಮಾಡಿ ಮತ್ತೆ ನಾವು ನಿಮಗೆ ಈ ಈ ಹಳ್ಳಿಯಲ್ಲಿರುವಂತಹ ಕುಟುಂಬದವ್ರಿಗೆ ನಾವು ಮತ್ತೆ APL ಇದ್ದವು ನಾವು BPL ಮಾಡಿಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಅಷ್ಟೇ ತಿಳಿಸ್ತಾ ಇರೋದು. ಈಗ ಒಂದು ಕುಟುಂಬದಲ್ಲಿ ಇಬ್ಬರು ಕೆಲಸ ಕೇಳ್ಕೊಂಡ್ರೆ ಇಬ್ಬರು ಕೆಲಸ ಇಲ್ಲ ಅಂತ ಅಂದಾಗ, ಅಂಥ ಕೆಲಸ ಕ್ಯಾನ್ಸಲ್ ಆಗಿರುವಂತಹ ಕಾರ್ಡ್ಗಳು ಮತ್ತೆ ಅರ್ಜಿ ಸಲ್ಲಿಸಿ. ಅವ್ರು ಏನೇ ತಿಳಿಸ್ತಾ ಇರೋದು, ನೀವು ಅರ್ಜಿ ಸಲ್ಲಿಸಿ, ನಿಮ್ಮ ಕರೆಕ್ಟಾಗಿ ನಿಮ್ಮ ಇದು ನೀವು ಅರ್ಜಿ ಸಲ್ಲಿಸಿ, ಮತ್ತೆ ಪರಿಶೀಲನೆ ಮಾಡಿ ನಿಮಗೆ ನಾವು BPL card ಮತ್ತೊಮ್ಮೆ ಕರೆಕ್ಟಾಗಿದ್ದರೆ, ಆದಾಯ ಎಲ್ಲ ಕರೆಕ್ಟಾಗಿದ್ದರೆ ನಿಮಗೆ ಮತ್ತೆ ನಾವು ನಿಮಗೆ BPL card ಕೊಡ್ತೀವಿ ಅಂತ ಕ್ಲಿಯರ್ಗೆ ಸರ್ಕಾರ ತಿಳಿಸ್ತಾ ಇದೆ. ಫ್ರೆಂಡ್, ಈಗ ಮತ್ತೆ ಈಗ ಇನ್ನೊಂದು ಚಿಂತನೆ ಮಾಡ್ತಾ ಇದೆ ಸರ್ಕಾರ. ಏನಪ್ಪ ಅಂದರೆ, 1,20,000 ಒಳಗಡೆ ಇದ್ದವ್ರಿಗೆ BPL card cancel ಮಾಡ್ತೀವಿ ಅಂತ ಏನು ಸರ್ಕಾರ ತಿಳಿಸುತ್ತೋ, ಈಗ ಸರ್ಕಾರ ಜಾಸ್ತಿ ಮಾಡೋಕ್ಕೆ ತೀರ್ಮಾನ ಮಾಡ್ತಾ ಇದೆಯಂತೆ, ಚಿಂತನೆ ಮಾಡ್ತಾಯಿದೆ. ಯಾಕೆಂದರೆ ತೀರಾ ಒಬ್ಬ ಕೆಲಸ ಮಾಡೋ, ಕೂಲಿ ಮಾಡೋ ಕೆಲಸನೂ 1,20,000 ರೂಪಾಯಿ ದುಡ್ದೇ ದುಡಿತಾನೆ. ಅಂಥವ್ರಿಗೂ ಈ ಆದಾಯ ಸರಿ ಹೋಗಲ್ಲ. ಇದನ್ನ ನಾವು ಜಾಸ್ತಿ ಮಾಡ್ತೀವಿ. BPL ಕಾರ್ಡಿಗೆ ಒಂದು ಲಿಮಿಟ್ 1,20,000 ಏನಿದೆಯೋ, ನಾವು ಆದಾಯ ಜಾಸ್ತಿ ಮಾಡ್ತೀವಿ ಅಂತ ಸಹ ಸರ್ಕಾರ ತಿಳಿಸ್ತಾ ಇದೆ. ಇಷ್ಟು ಮಾತ್ರ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ಈಗ ಏನು BPL card cancel ಇದ್ದಾರೋ, ನಿಮ್ಮ ಹತ್ತಿರ ಇರುವಂತಹ ಏನು ತಾಲೂಕ್ ವಿಧಾನಸೌಧ ತಹಸೀಲ್ದಾರ್ಗಳು ಇರ್ತಾರಲ್ಲ, ಆ ತಹಸೀಲ್ದಾರ್ ಹತ್ರ ಹೋಗಿ ನೀವು ನಿಮ್ಮ BPL ಇದ್ದವು APL card ಇದ್ದರೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಿ, ಅದನ್ನ ರಿಟರ್ನ್ ಮತ್ತೆ ಏನಾರ ಎಲ್ಲ ಪರಿಶೀಲನೆ ಮಾಡಿ ನಿಮಗೆ ಅದು BPL card ಕೊಡ್ತಾರೆ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದೆ. ಫ್ರೆಂಡ್, ಇದು ಏನು ಆಹಾರ ಸಚಿವರಾದಂಥ ಕೆ.ಎಸ್. ಮುನ್ರಾಜ್, ಸಾರಿ, ಮುನಿಯಪ್ಪ ಅವರು ಈ ವಿಷಯ ತಿಳಿಸಿದ್ದಾರೆ. ಏನೋ ಮುನಿಯಪ್ಪ ಅವರು ವಿಷಯ ತಿಳಿಸಿದ್ದಾರೆ, ಆಹಾರ ಸಚಿವರು. ಇಷ್ಟು ಮಾತ್ರ ನೀವು ಮತ್ತೊಮ್ಮೆ ಅರ್ಜಿ ಸಲ್ಲಿಸಿ ಅಂತಾರೆ. ತಿದ್ದುಪಡಿ ಇರೋವಂಥವ್ರು ತಿದ್ದುಪಡಿ ಮಾಡ್ಕೋಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ಥರ ಶೇರ್ ಮಾಡಿ ಫ್ರೆಂಡ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.